ತಂದ್ರೆ ಏನು ಮಾಡಬೇಕು ಆವಾಗ ಗುರು ಉಪದೇಶ ಮಾಡಕೈತ್ಯಾನ ಏನಂತ ಸತ್ಸಂಗವನ್ನು ಮಾಡಬೇಕು ಯಾವಾಗಲೂ ಒಂದಿಷ್ಟು ಶರಣರ ಸಂಘದೊಳಗೆ ಬಲ್ಲವರ ಒಡನಾಟದೊಳಗೆ ನೀನು ಕಾಲವನ್ನು ಕಳಕೋತ ಇರಬೇಕಂತ ಹಲವಾರು ದೃಷ್ಟಾಂತಗಳ ಮುಖೇನ ಕಥೆಗಳ ಮುಖಾಂತರ ಏನು ಮಾಡಾಕತ್ತ ಉಪದೇಶ ಮಾಡಾಕತ್ತೇನ ಮನುಷ್ಯ ಸಂಘಜೀವಿ ಮನುಷ್ಯ ಸಂಘಜೀವಿ ಸಂಘ ಇರಲಾರ್ದೆ ಬದುಕಾಕೆ ಬರೋದಿಲ್ಲ ಮನುಷ್ಯನಿಗೆ ಒಬ್ರ ಬದುಕಾಕಾಗತ್ತೇನು ಒಂದು ದಿವಸ ಒಬ್ರ ಕದ ಹಾಕ್ಕೊಂಡು ಕೂಡ್ರಿ ಗೊತ್ತಾಗತ್ತದ ಹುಚ್ಚು ಹುಚ್ಚು ಹಿಡಿತದ ಒಬ್ರಿಗೆ ಆದ್ದರಿಂದ ಒಂದಿಷ್ಟು ಜೀವಿ ಅದ ನಂದು ಬಳಿಕ ಮತ್ತು ಎಂಥವ್ರ ಸಂಘದೊಳಗೆ ಅನ್ನುವಂಥದ್ದು ಅಷ್ಟೇ ಮಹತ್ವದ್ದದೆ ನಮ್ಮ ಸುತ್ತಮುತ್ತ ಇರೋರೆಲ್ಲರೂ ಒಳ್ಳೆಯವರು ಇರ್ತಾರಂತೇನಿಲ್ಲ ಆ ಬಳಿಕ ಎಲ್ಲರೂ ಕೆಟ್ಟವರೇ ಇರ್ತಾರಂತ ಹಿಂಗೂ ಇಲ್ಲ ಕೆಲವರು ಸತ್ಯವಂತರು ಅಸತ್ಯವಂತರು ಧರ್ಮವಂತರು ಅಧರ್ಮವಂತರು ಆಚಾರವಂತರು ಅನಾಚಾರವಂತರು ಜ್ಞಾನಿಗಳು ಅಜ್ಞಾನಿಗಳು ಬಲ್ಲವರು ಏನೋ ಗೊತ್ತು ಇರದೇ ಇರೋರು ಎಲ್ಲರೂ ನಮ್ಮ ಸುತ್ತಮುತ್ತ ಇರೋರೇ ಆದ್ದರಿಂದ ಇಂಥವ್ರ ಮಧ್ಯದೊಳಗೆ ಬದುಕಬೇಕಾಗಿತ್ತು ಅಂದ್ರೆ ನಾನು ಯಾರ ಸಂಘ ಮಾಡಿದರೆ ನನ್ನ ಬದುಕು ಭವ್ಯ ಆಗತದ ಜೀವನ ಪರಮ ಪಾವನ ಆಗುತ್ತದೆ ಸತ್ಯವನ್ನು ಅರಿತುಕೊಂಡು ಸಾಧ್ಯ ಆದಷ್ಟು ಸಜ್ಜನರ ಸಂಘವನ್ನು ಮಾಡಬೇಕು ಯಾಕೆ ಮಾಡಬೇಕು ಗೊತ್ತದ ಏನು ಒಬ್ಬ ಸುಭಾಷಿತಕಾರ ಹೇಳ್ತಾನೆ ಚಂದನಂ ಶೀತಲಂ ಲೋಕೆ ಚಂದನಾದಪಿ ಚಂದ್ರಮಃ ಚಂದ್ರಾಚ್ಚ ಚಂದನಾಶ್ಚವ ಶೀತಲಾ ಸಾಧು ಸಂಗತಿ ಎಟ್ಟು ಚಲೋ ಮಾತು ಬರದಾನ ಇದೇನು ಜಗತ್ತದಲ್ಲ ಜಗತ್ತಿನೊಳಗೊಂದು ಚಂದನ ಅನ್ನುವಂಥ ವಸ್ತು ಅದ ಅದರ ಸ್ವಭಾವ ಗುಣಧರ್ಮ ಏನು ಅಂತ ಕೇಳಿದ್ರೆ ಅದು ಮನುಷ್ಯನಿಗೆ ಅತ್ಯಂತ ಶೀತವನ್ನು ಉಂಟು ಮಾಡ್ತದೆ ಅದು ತಂಪು ಕೊಡುತ್ತದೆ ಅಂಥ ಅದ್ಭುತವಾದ ಶಕ್ತಿ ಚಂದನದೊಳಗದ ಚಂದನಂ ಶೀತಲಂ ಲೋಕೆ ಈ ಜಗತ್ತಿನೊಳಗೆ ಅತ್ಯಂತ ತಂಪು ಕೊಡುವಂಥ ವಸ್ತು ಚಂದನ ಈ ಚಂದನಕ್ಕಿಂತಲೂ ಮಿಗಿಲಾದ ತಂಪು ಕೊಡುವಂಥ ಇನ್ನೊಂದು ವಸ್ತು ಅದ ಯಾವುದು ಚಂದಿರನ ಹಾಲ ಬೆಳದಿಂಗಳ ಚಂದಿರನ ಬೆಳದಿಂಗಳು ಮನಸ್ಸಿಗೆ ಹಿತವನ್ನು ಉಂಟು ಮಾಡುತ್ತದೆ ಕಣ್ಣಮನಕ್ಕೆ ಆನಂದವನ್ನು ತಂದುಕೊಡುತ್ತದೆ ಅಂಥ ಹಾಲ ಬೆಳದಿಂಗಳು ಅದು ಏನು ಮಾಡ್ತದ ಚಂದನಕ್ಕಿಂತಲೂ ಮಿಗಿಲಾದ ತಂಪು ಚಂದ್ರ ಕೊಡ್ತಾನ ಚಂದನ ಶ್ಚೈವ ಶೀತಲ ಸಾಧು ಸಂಗತಿ ಎಲ್ಲರಕ್ಕಿಂತ ಮಿಗಿಲಾದ ತಂಪು ಕೊಡುವ ವಸ್ತು ಚಂದನ ಈ ಚಂದನಕ್ಕಿಂತಲೂ ಅತ್ಯಂತ ಶ್ರೇಷ್ಠವಾದ ತಂಪನ್ನೆರೆಯುವಂಥ ವಸ್ತು ಚಂದಿರ ಇವನಿಗಿಂತಲೂ ಮಿಗಿಲಾದ ತಂಪು ಕೊಡುವಂಥ ವಸ್ತು ಯಾವುದಾದ್ರೂ ಈ ಜಗತ್ತಿನೊಳಗೆ ಇದ್ರೆ ಅದೇ ಈಗೇನು ಒಂದು ಇಪ್ಪತ್ತು ದಿವಸ ಮಾಡ್ತಿರಲ್ಲ ಶರಣರ ಸಂಘ ಅಂತ ತಿಳ್ಕೊಂಡು ಹೇಳ್ಯಾರ ಶರಣರ ಸಂಘದಿಂದ ಬದುಕಿನೊಳಗೆ ತಂಪುಂಟಾಗುತ್ತದೆ ತಂಪ ಸಾಧು ಸಂಗತಿ ಹೀ ಎಟ್ಟು ಚಲೋ ಮಾತು ಹೇಳ್ಯಾರ ಆದ್ದರಿಂದ ಒಂದಿಷ್ಟು ನೀ ಏನು ಮಾಡೋದದ ಬಲ್ಲವರ ಸಂಘವನ್ನು ಮಾಡು ಒಂದಿಷ್ಟು ಜ್ಞಾನಿಗಳ ಒಡನಾಟದೊಳಗ ಕಾಲವನ್ನು ಕಳೆಯುವಂಥ ಪ್ರಯತ್ನವನ್ನು ಮಾಡು ಮರದಂಥ ಮರ ಮನುಷ್ಯನಿಗೆ ನೆರಳು ಕೊಡುತ್ತದೆ ಹಣ್ಣು ಕೊಡುತ್ತದೆ ಹೂ ಕೊಡುತ್ತದೆ ಹರಿಯೋ ನದಿ ನೀರು ಕೊಡ್ತದೆ ಹಸು ಅಮೃತ ಕೊಡ್ತದೆ ಊದ್ಬತ್ತಿ ಸುವಾಸ ಕೊಡ್ತದೆ ಇಷ್ಟೆಲ್ಲ ವಸ್ತುಗಳು ಒಳ್ಳೆಯದನ್ನು ಕೊಡ್ತಾ ಒಂದು ಬಳಿಕ ಒಬ್ಬ ಅಜ್ಞಾನಿ ಇದ್ದ ಮನುಷ್ಯ ಸುಜ್ಞಾನಿಯ ಸಂಘ ಮಾಡಿದ್ರೆ ಒಂದಿಷ್ಟು ಜ್ಞಾನದ ಸುವಾಸ ಕೊಡೋದಿಲ್ಲ ಏನು ಮನುಷ್ಯ ಆದ್ದರಿಂದ ಏನು ಮಾಡೋದು ಜ್ಞಾನಿಗಳ ಸಂಘವನ್ನು ಮಾಡೋದು ಬಸವಣ್ಣನವರಂತಾರ ಎರಡು ಸಂಘದಲ್ಲಿ ಎರಡುಂಟು ಒಂದು ಹಿಡಿ ಒಂದು ಬಿಡು ಕೆಟ್ಟ ಚುಲೋ ಮಾತು ಅವರು ಸಂಘದೊಳಗೆ ಎರಡು ಒಂದು ದುರ್ಜನರ ಸಂಘ ಒಂದು ಸಜ್ಜನರ ಸಂಘ ದುರ್ಜನರ ಸಂಘವನ್ನು ಬಿಡೋದದ ಸಜ್ಜನರ ಸಂಘವನ್ನೇ ಮಾಡೋದದ ಈಗ ತಾವೆಲ್ಲ ಆಶ್ರಮದಿಂದ ಪ್ರವಚನ ಮುಗಿದ ಬಳಿಕ ಪ್ರಸಾದ ತಗೊಂಡು ಮನೆಗೆ ಹೋಗ್ತಿರ್ತಿರಲ್ಲ ನಿಮ್ಮ ಮನೆಗೆ ಹೋಗುವಾಗ ಎರಡು ಇರ್ತಾವೆ ನಿಮ್ಮ ಮನೆಗೆ ಹೋಗಾಕ ಒಂದು ಹಾದಿಯೊಳಗ ಕಲ್ಲ ಮುಳ್ಳು ಚಲ್ಯಾವು ಮತ್ತೊಂದು ಹಾದಿ ಭಾಳ ಸುಂದರವಾಗಿ ಅದ ಕಣ್ಣು ಮುಚ್ಚಿದ್ರೂ ಸಹಿತ ಮನೆಗೆ ಕರ್ಕೊಂಡು ಹೋಗುತ್ತದೆ ಹಾದಿ ಅಷ್ಟು ಸ್ವಚ್ಛಂದವಾದ ಹಾದಿ ಒಂದು ಕಲ್ಲ ಮುಳ್ಳಿನಿಂದ ಕೂಡ್ಯದ ತಗ್ಗ ದಿನ್ನೆಯಿಂದ ಕೂಡ್ಯದ ಮತ್ತೊಂದು ಹಾದಿಯೊಳಗೆ ತಗ್ಗೂ ಇಲ್ಲ ದಿನ್ನೆಯೂ ಇಲ್ಲ ಕಲ್ಲು ಇಲ್ಲ ಮುಳ್ಳು ಇಲ್ಲ ಅಷ್ಟು ಸುಂದರವಾದ ಹಾದಿ ಅದ ಒಂದು ಕೆಟ್ಟದ ಒಂದು ಸರಿ ಅದ ಹಾಗಾದರೆ ನೀವು ಯಾವ ಹಾದಿ ಹಿಡ್ಕೊಂಡು ಹೋಗೋರು ನೀವು ಯಾವ ಹಾದಿ ಹಿಡ್ಕೊಂಡು ಹೋಗೋರು ಮನೆಗೆ ಹೋಗ್ಬೇಕಾದ್ರೆ ಎರಡು ಹಾದಿ ಅದವು ಏನೋ ಚಲೋ ದಾರಿ ಹಿಡ್ಕೊಂಡು ಹೋಗುತ್ತಿರೋ ಏನೋ ಕೆಟ್ಟದ್ದು ದಾರಿ ಹಿಡ್ಕೊಂಡು ಹೋಗುತ್ತಿರೋ ಯಾವ್ದು ಹಿಡ್ಕೊಂಡು ಹೋಗೋರು ಒಳ್ಳೆ ಹಾದಿ ಹಿಡ್ಕೊಂಡು ಹೋಗುತ್ತಿರಲಿಲ್ಲ ಮತ್ತು ಒಳ್ಳೆ ಹಾದಿ ಹಿಡ್ಕೊಂಡು ಹೋದ್ರಪ್ಪ ಅಂದ್ರೆ ನಾನು ಬೇಗ ಮನಿ ಮುಟ್ಟುತ್ತೀನಿ ಅನ್ನುವಂಥ ಸತ್ಯ ಗೊತ್ತದ ಮತ್ತು ಆ ಪರಮ ಸತ್ಯವನ್ನು ನಾನು ದರ್ಶಿಸಬೇಕಾಗಿತ್ತು ಅನುಭವಿಸಬೇಕಾಗಿತ್ತಂದ್ರೆ ನಾ ಎಂಥವ್ರ ಸಂಘ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ ಅಂದ್ರೆ ಏನು ಮಾಡೋದದ ಮನಿ ಹಾದಿ ಗೊತ್ತದ ಮಹಾದೇವನನ್ನು ಮುಟ್ಟುವಂಥ ಮಾರ್ಗನ ನಮಗೆ ಗೊತ್ತಿಲ್ಲ ಅಂದ್ರೆ ಎಷ್ಟು ವರ್ಷಗಳ ಕಾಲ ಬದುಕಿ ಏನು ಪ್ರಯೋಜನ ಜಗತ್ತಿನೊಳಗೆ ಆದ್ದರಿಂದ ಕೆಟ್ಟವರ ಸಂಘವನ್ನು ಬಿಡೋದು ಒಳ್ಳೆಯವರ ಸಂಘವನ್ನೇ ಮಾಡೋದು ಹಾಗಾದ್ರೆ ಅಪ್ಪಿ ತಪ್ಪಿ ಕೆಟ್ಟವರ ಸಂಘ ಮಾಡಿದರೆ ಏನಾದೀತು ಏನಾದೀತು ಹಂಸ ಪಕ್ಷಿ ಹಂಗಾದೀತು ನಿನ್ನೆ ನಿಂತಿತ್ತಲ್ಲ ಕತಿ ಇಲ್ಲೇ ನಿಂತಿತ್ತು ಹಂಸ ಪಕ್ಷಿ ತಾಯಿ ಹೇಳಿದ್ದಳು ನೋಡು ಮೊದಲ ಕರಿ ಕಾಗ್ಯದು ಕಪ್ಪು ಕಾಗಿ ಸತ್ ಪ್ರಾಣಿ ತಿಂತದ ಅದರ ಸಹವಾಸ ಸ್ನೇಹ ನಿನಗೆ ಬೇಡ ಪರಿ ಪರಿ ಆಗಿ ಬೇಡ್ಕೊಂಡಿದ್ದಳು ಆದರೂ ಸಹಿತ ಮರಿ ಪಕ್ಷಿ ಕೇಳಲಿಲ್ಲ ಒಂದು ಕ್ಷಣ ಹೋಗ್ತೀನಿ ಮತ್ತೊಂದು ಕ್ಷಣದೊಳಗೆ ಬಂದು ಬಿಡ್ತೀನಿ ಅಂತ ಹೇಳಿ ತಾಯಿ ಮಾತು ಮೀರಿ ಹೋದದ್ದರ ಪರಿಣಾಮ ಏನಾಗ್ಯದ ಮಹಾರಾಜನ ಕಣ್ಣು ಮುಂದೆ ಬಿದ್ದದ ರಕ್ತ ಚಿಮ್ಮಿ ಬಂದದ ವಿಲ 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 ಅಂತ ಒದ್ದಾಡ ಕತ್ತದ ಆದರೂ ಸಹಿತ ಹಂಸ ಪಕ್ಷಿ ಮಹಾರಾಜನ ಜೊತೆಗೆ ಸಂಭಾಷಣೆ ಮಾಡೀತು ಏನು ಹೇಳಿತು ಹಂಸ ಪಕ್ಷಿ ಅಲ್ಲೋ ಮಹಾರಾಜ ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಕೊಟ್ಟಲ್ಲ ದೊಡ್ಡವರು ಬಲ್ಲವರು ಒಂದು ಮಾತು ಹೇಳ್ಯಾರ ಮರ್ತಿದ್ದೇನು ಗೊತ್ತಿಲ್ಲೇ ನಿನಗಂತ ಹಂಸ ಪಕ್ಷ ಮಹಾರಾಜನಿಗೆ ಕೇಳಿತು ಆವಾಗ ಮಹಾರಾಜ ಅಂದ ಏನು ಹೇಳ್ಯಾರ ಅಂದ ಹಂಸ ಪಕ್ಷ ಅಂತೂ ಪ್ರತ್ಯಕ್ಷ ಕಂಡರು ಮುಂದಿಂದು ಪ್ರಮಾಣಿಸಿ ನೋಡು ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತ ಬಲ್ಲವರು ಹೇಳ್ಯಾರ ಆ ಬಲ್ಲವ್ರ ಮಾತು ನೀನು ಮರೆತು ಬಿಟ್ಟಲ್ಲೋ ನೆನಪಿಗೆ ಬರಲಿಲ್ಲ ಏನು ನಿನಗಂತ ಹಂಸ ಪಕ್ಷಿ ಮಹಾರಾಜನಿಗೆ ಪ್ರಶ್ನೆ ಮಾಡಿತು ಅವಾಗ ಮಹಾರಾಜ ಅಂದ ನಾ ಏನು ಮಾಡಿ ನೆಂತ ನನಗೆ ಉಪದೇಶ ಮಾಡಾಕತ್ತಿ ಅಂದ ಯಾರಿಗೆ ಹಂಸ ಪಕ್ಷಿಗೆ ಮತ್ತು ಇನ್ನೂ ಏನು ಮಾಡ್ಬೇಕಂತ ಮಾಡಿ ಅಂಥದ್ದು ಪಕ್ಷಿ ಈಗ ಮಾಡಿದ್ದು ಏನು ಇನ್ನೂ ಏನು ಮಾಡ್ಬೇಕಂತ ಮಾಡಿದಿ ನಾನು ಹೇಳ್ತದದ ಹಂಸ ಪಕ್ಷಿ ಅಹಂ ಹಂಸಃ ನಾ ಯಾರು ಗೊತ್ತದ ಏನು ಹಂಸ ಪಕ್ಷಿ ದಿನಿ ನನ್ನ ವಾಸಸ್ಥಾನ ತಿಳಿನೀರಿನ ಸರೋವರ ತಿಳಿನೀರು ಎಷ್ಟು ಸ್ವಚ್ಛಂದವೋ ಶುಭ್ರವೋ ನಿರ್ಮಲವೋ ಸವಿಯೋ ಅಷ್ಟೇ ನನ್ನ ಮನಸ್ಸ ಸ್ವಚ್ಛಂದ ನಿರ್ಮಲ ಪವಿತ್ರ ಅಂಥ ತಿಳಿನೀರಿನಂಥ ತಿಳಿನೀರು ಕುಡಿದಿರತಕ್ಕಂಥ ನನ್ನ ಮನಸ್ಸು ಯಾವಾಗಲೂ ತಿಳಿ ತಿಳಿಯಾಗಿರ್ತದ ಹೊರತು ನಿನ್ನ ಮುಖದ ಮ್ಯಾಲ ಹೊಲಸು ಮಾಡುವಂಥ ಮನಸ್ಥಿತಿ ನಂದಲ್ಲ ನೀ ಏನು ತಿಳ್ಕೊಂಡಿದಿ ಮುಖದ ಮ್ಯಾಲೆ ಹೊಲಸು ಮಾಡ್ಯಾನಂತ ತಿಳ್ಕೊಂಡು ನನಗೆ ಈ ಶಿಕ್ಷಾ ಕೊಟ್ಟಿದ್ದಿ ಒಂದು ತಿಳ್ಕೊ ಮಹಾರಾಜನೇ ನನಗೆ ಯಾಕೆ ಇಂಥ ಪರಿಸ್ಥಿತಿ ಒದಗಿ ಬಂದದಂತ ಕೇಳಿದ್ರೆ ನಾನು ಕಾಗಿ ಬೆನ್ನು ಹತ್ಕೊಂಡು ಬಂದೀನಿ ಕಾಗಿ ಬೆನ್ನು ಹತ್ಕೊಂಡು ಏಕಕಾಲಕ್ಕೆ ಇಬ್ಬರು ಜೊತೆಗೂಡಿ ಮರದೊಳಗೆ ಕೂತಿದ್ದೀವಿ ಕೆಳಗೆ ನೀ ಮಲಗಿದ್ದಿ ಸೂರ್ಯನ ಕಿರಣಗಳು ಮುಖದ ಮ್ಯಾಲ ಚೆಲ್ಲಿದ್ದುವು ನಿನ್ನ ಮ್ಯಾಲ ಕರುಣೆ ಬಂದ ಏನು ಮಾಡಿದ್ಯಾ ನನ್ನ ರೆಕ್ಕಿ ಅಗಲ ಮಾಡಿ ನಿನ್ನ ಮುಖದ ಮ್ಯಾಲ ನೆರಳು ಮಾಡಿದ್ಯಾ ಆದ್ರೆ ಕಾಗಿ ನನಗೆ ಗೊತ್ತಿರಲಾರ್ದಂಗೆ ನಿನ್ನ ಮುಖದ ಮ್ಯಾಲ ಹೊಲಸು ಮಾಡಿ ಮಲವಿಸರ್ಜನೆ ಮಾಡಿ ನನಗೆ ಗೊತ್ತಿರಲಾರ್ದಂಗೆ ಮತ್ತೊಂದು ಮರಕ್ಕೆ ಹೋಗಿ ಹಾರಿ ಕೂತದ ನೀ ಎಚ್ಚರಗೊಂಡು ನೋಡಿದಾಗ ಕಂಡದ್ದು ಕಾಗೆಲ್ಲ ನಾ ಕಂಡಿನಿ ಆದ್ದರಿಂದ ಆ ಕಾಗಿ ಮಾಡಿದ್ದರ ತಪ್ಪಿಗೆ ನಾನು ಪ್ರಾಯಶ್ಚಿತ್ತವನ್ನು ಅನುಭವಿಸಕತ್ತೀನಿ ಈಗ ಆದದ್ದು ಆಗವಲ್ಲಾಕೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅದಕ್ಕೆ ಆಗೋದೆಲ್ಲ ಆಗಿ ಹೋಗ್ಯದ ಆದ್ರೆ ಈಗೇನು ಆಗೇನು ನಾನು ಸತ್ತು ಹೋಗ್ತೀನಿ ನಾನು ಕಣ್ಣು ಮುಚ್ಚುತ್ತೀನಿ ಜಗತ್ತಿನಿಂದ ನಿರ್ಗಮಿಸ್ತೀನಿ ಹೋಗುವಾಗ ನಿನಗೊಂದು ಚಲೋ ಮಾತು ಹೇಳಿ ಹೋಗುತ್ತೀನಿ ಅಂಥದ್ದು ಹಂಸ ಪಕ್ಷಿ ಯಾರಿಗೆ ಮಹಾರಾಜನಿಗೆ ನಾ ಹೋಗೋಕ್ಕಿಂತ ಮೊದಲು ನಿನಗೊಂದು ಚಲೋ ಮಾತು ಹೇಳಿ ಹೋಗುತ್ತೀನಿ ನಿನ್ನ ಬದುಕಿನೊಳಗೆ ಆ ಮಾತು ಬೆಳಕ ಚೆಲ್ಲಬೇಕು ಅಂಥದ್ದೊಂದು ಅದ್ಭುತವಾದ ಮಾತು ಹೇಳಿ ಹೋಗುತ್ತೀನಿ ಪಾಲಿಸ್ತಿದ್ದೇನೋ ಮಹಾರಾಜ ಅಂತ ಕೇಳಿತು ಹಂಸ ಪಕ್ಷಿ ಆಯಿತು ಅಂದ ಮಹಾರಾಜ ಅವಾಗೊಂದು ಚಲೋ ಮಾತು ಹೇಳತದ ಯಾವುದು ಹಂಸ ಪಕ್ಷಿ ಏನು ಹೇಳ್ತದ ಗೊತ್ತದನು ನನಗೆ ಈ ದುಸ್ಥಿತಿ ಬಂದದ್ದಕ್ಕೆ ಕಾರಣ ನಾನು ನನ್ನ ತಾಯಿ ಮಾತು ಮೀರಿ ಕಾಗಿ ಸಂಘ ಮಾಡಿದ್ದರ ಪರಿಣಾಮ ನಾನು ಸತ್ತು ಹೋಗುವಂಥ ಪ್ರಸಂಗದೊಳಗದೀನಿ ಅದಕ್ಕೆ ಕಾಗಿ ಸಂಘ ಮಾಡಿ ನಾ ಹೆಂಗೆ ಕೆಟ್ಟಿನೆಲ್ಲ ಹಂಗೆ ನಿನ್ನ ಸುತ್ತಮುತ್ತ ಕಾಗಿ ಗುಣದವ್ರು ಇರ್ತಾರ ಅದಕ್ಕೆ ನಾ ಕಾಗಿ ಸಂಘ ಮಾಡಿ ಹೇಗೆ ಕೆಟ್ಟಿನೆಲ್ಲ ಹಂಗೆ ನೀನು ಕಾಗೆ ಗುಣದವ್ರ ಸಂಘವನ್ನು ಮಾಡಲಾರದಂಗೆ ಇದ್ದೆ ಅಂದ್ರೆ ನಿನ್ನ ಬದುಕು ಭವ್ಯ ಆಗ್ತದ ಅನ್ನುವಂಥ ಸಂದೇಶವನ್ನು ನೀಡಿ ಕಣ್ಣು ಮುಚ್ಚಿತು ಪ್ರಾಣ ಬಿಟ್ಟಿತು ಆ ಕತೆ ಅಲ್ಲಿದ್ದು ಊರ ಕಾಗಿ ಕತಿ ತಿಳಿತನ ಎಂಥ ಅದ್ಭುತವಾದ ಮಾತು ಹೇಳ್ಯದ ಕಾಗಿ ಗುಣದವರು ಇರ್ತಾರ ಅಂಥವ್ರ ಸಂಘ ಹೋಗಬೇಡ ಹೋಗಬೇಡಂತ ಉಪದೇಶ ಮಾಡಿ ಪ್ರಾಣ ಬಿಟ್ಟಿತು ಹಂಸ ಪಕ್ಷಿ ನಮಗೆ ಮನುಷ್ಯರ ಮಾತು ತಿಳಿದಿಲ್ಲ ಪಕ್ಷಿ ಮಾತು ತಿಳಿತಾವೇನು ಅದಕ್ಕೆ ಅವರು ಹೇಳಿದಾರ ಏನು ಒಂದಿಷ್ಟು ಬಲ್ಲವರ ಸಂಘ ಒಂದಿಷ್ಟು ಶಾಂತ ಚಿತ್ತರಾಗಿ ಯಾರು ಇರ್ತಾರ ಅಂಥವ್ರ ಸಂಘ ಮಾಡಿದ್ರೆ ತಣ್ಣಗೆ ಕೂಡಾಕ ಬರ್ತದೆ ಯಾವಾಗಲೂ ಒಂದಿಷ್ಟು ಗದ್ದಲ ಹಾಕ್ಕೋತ ಜಗಳ ಮಾಡ್ಕೋತ ಇರೋರು ಸಂಘ ಮಾಡಿದ್ರಪ್ಪ ಅಂದ್ರೆ ನಾವು ಜಗಳ ಮಾಡ್ಕೋತ ನೂತನ ಆಯುಷ್ಯವನ್ನು ಕಳಿಬೇಕಾಗುತ್ತದೆ ಈಗ ಕೆಲವರು ಅಳತಿರ್ತಾರೆ ಕೆಲವರು ನಗತಿರ್ತಾರೆ ಏನು ನಗವ್ರ ಸಂಘ ಮಾಡಿದ್ರೆ ಚಲೋ ಆಗುತ್ತದೋ ಏನು ಅಳವರ ಸಂಘ ಮಾಡಿದ್ರೆ ಚಲೋ ಆಗುತ್ತದೋ ಯಾರ ಸಂಘ ಮಾಡೋರು ಅಳವರ ಸಂಘ ಮಾಡಿದ್ದೇವೆ ಅಂದ್ರೆ ಅಳದು ತಪ್ಪುದಿಲ್ಲ ಅದ ನಗವ್ರ ಸಂಘ ಮಾಡಿದ್ದೇವೆ ಅಂದ್ರೆ ನೂರು ವರ್ಷದ ಬದುಕ ನಗೆ ಹಬ್ಬ ಆಗ್ತದ ಅದಕ್ಕೊಂದಿಷ್ಟು ಯಾರ ಸಂಘ ಮಾಡಬೇಕು ಯಾರ ಸಹವಾಸ ಮಾಡಬಾರ್ದನ್ನುವಂಥ ಸತ್ಯವನ್ನು ಅರಿತುಕೊಂಡು ಸಾಧ್ಯ ಆದಷ್ಟೇನು ಮಾಡೋದು ಜ್ಞಾನಿಗಳ ಸಂಘದೊಳಗೆ ಬಾಳಿ ಬದುಕೋದದ ಇಷ್ಟು ಗುರು ಶಿಷ್ಯನಿಗೆ ಉಪದೇಶ ನೋಡು ನೀನು ಯಾರನ್ನುವಂಥ ಸತ್ಯ ನಿನಗೆ ಗೊತ್ತಾಗಬೇಕಾಗಿತ್ತಂದ್ರೆ ಮೊದಲನೇದ್ದು ಏನು ಮಾಡೋದು ಸಜ್ಜನರ ಸಂಘವನ್ನು ಮಾಡೋದು ಆ ಬಳಿಕ ಶಿಷ್ಯ ಅಂದ ಆಯಿತು ಗುರುಗಳೇ ಇಟ್ಟು ನಾ ಮಾಡತೀನಿ ಅಪ್ಪಿ ತಪ್ಪಿ ಕೆಟ್ಟವ್ರ ಸಂಘ ಮಾಡೋದಿಲ್ಲ ನೀವು ಹೇಳಿದಂಗೆ ಒಳ್ಳೆಯವ್ರ ಸಂಘನ ಮಾಡ್ತೀನಿ ಆವಾಗ ಗುರು ಅಂತನ ಇದು ಒಂದು ಮಾಡಿದ್ರೆ ಸಾಲದಲ್ಲ ಇನ್ನೂ ಒಂದು ಅದ ನೀ ಮಾಡೋ ಕೆಲಸ ಅಂದ ಆವಾಗ ಶಿಷ್ಯ ಅಂದ ಮತ್ತೇನು ಮಾಡಬೇಕು ಅಂದ ಮತ್ತೇನು ಮಾಡ್ಬೇಕಂದ್ರೆ ಏನು ಭಗವಂತ ಬಾಯಿ ಕೊಟ್ಟಾನಲ್ಲ ಆ ನಿನ್ನ ಮುಖದಿಂದ ಬಾಯಿಂದ ಸವಿ ನುಡಿಗಳನ್ನು ಆಡ್ಕೋತ ಇರಬೇಕು ಎಷ್ಟು ಸಾಧ್ಯ ಆಗ್ತದಷ್ಟು ಸವಿ ನುಡಿಗಳನ್ನು ಆಡ್ಕೋತಾ ಇರಬೇಕು ಆ ಬಳಿಕ ಅಂಥ ಮಧುರ ಮಾತುಗಳನ್ನು ಮೃದುವಾದ ನುಡಿಗಳನ್ನು ಕಿವಿ ತುಂಬ ಕೇಳ್ಕೋತ ಇರಬೇಕು ಅಂತ ಮಾತಿನ ಬಗೆಗೆ ಉಪದೇಶವನ್ನು ಮಾಡ್ತಾನೆ ಗುರು ಎರಡು ಚಲೋ ಮಾತು ಏನು ಮಾಡ್ತಾವೆ ಗೊತ್ತದ ಏನು ಪ್ರಪಂಚದ ಎಲ್ಲ ವಸ್ತುಗಳನ್ನು ಕಣ್ಣಿಗೆ ಕಟ್ಟುವಂಗ ಮಾಡ್ತವು ಮನಸ್ಸಿಗೆ ತಟ್ಟುವಂಗ ಹಂಗ ಮಾಡ್ತವೆ ಅಷ್ಟೊಂದು ಅತ್ಯದ್ಭುತವಾದ ಶಕ್ತಿ ಸಾಮರ್ಥ್ಯ ಎರಡು ಮಾತಿನೊಳಗದ ಮಾತಿನೊಳಗ ಮಾತು ಏನು ಮಾಡ್ತವೆ ಸ್ವರ್ಗವನ್ನು ಸೃಷ್ಟಿ ಮಾಡ್ತವು ಅದೇ ಎರಡು ಬಿರುನುಡಿಗಳು ಕೆಟ್ಟ ಶಬ್ದಗಳು ನರಕವನ್ನೂ ಸೃಷ್ಟಿ ಮಾಡುತ್ತವು ಸ್ವರ್ಗ ನರಕ ಎಲ್ಲರ ಅದಂತಲ್ಲ ನಮ್ಮ ನಾಲಿಗೆ ತುದಿ ಮ್ಯಾಲದ ಬಸವಣ್ಣವ್ರು ಹೇಳಿಲ್ಲ ಅಯ್ಯ ಎಂದಡೆ ಸ್ವರ್ಗ ಎಲವೋ ಎಂದಡೆ ನರಕ ಎಲ್ಲದವು ಸ್ವರ್ಗ ನರಕ ನಮ್ಮ ನಾಲಿಗೆ ತುದಿ ಮ್ಯಾಲದವು ನಾವೇನು ತಿಳ್ಕೊಂಡಿವಿ ಸ್ವರ್ಗ ಮ್ಯಾಲದ ಈಗ ಎಲ್ಲರ ಮನೆಗಳಿಗೂ ಹಿರಿಯರು ಹೋಗ್ಯಾರಲ್ಲ ಹೇಳ್ತಾರೆ ನಿಮ್ಮ ಹಿರಿಯರು ಪೂರ್ವಜರು ಎಲ್ಲಿ ಹೋಗ್ಯಾರ ಮ್ಯಾಲ ಸ್ವರ್ಗಕ್ಕೆ ಹೋಗ್ಯಾರ ಸ್ವರ್ಗಕ್ಕೆ ಹೋಗಿದ್ರೆ ಅವ್ರು ಲೆಟ್ರ್ ಬರೀತಿದ್ರು ಯಾರಿಗೆ ಕೆಳಗಿನವ್ರಿಗೆ ಭೂಲೋಕದೊಳಗಿದ್ದು ನೀ ಏನು ಮಾಡವ ಎಂದರ ಒಂದು ದಿವಸ ಮ್ಯಾಲೆ ಅದಿರಿ ಅದಕ್ಕೆ ನಾನು ಸ್ವರ್ಗಕ್ಕೆ ಬಂದೀನಿ ಇಲ್ಲಿ ಭೂಮಂಡಲದಕ್ಕಿಂತ ಭಾಳ ಚಲೋ ಅದ ಏನು ಸಿರಿ ಸಂಪತ್ತು ಸುಖದ ಸಾಮ್ರಾಜ್ಯ ಎಲ್ಲ ಭೋಗೋಪಭೋಗ ವಸ್ತುಗಳು ಸ್ವರ್ಗದೊಳಗೆ ತುಂಬ್ಯಾವು ಅದಕ್ಕೆ ಭೂಮಂಡಲದೊಳಗೆ ಇದ್ದು ಏನು ಮಾಡೋರು ನೀವು ಬೇಗ ಬಂದುಬಿಡ್ರಿ ಅಂತ ಲೆಟ್ರ್ ಬರೀತಿದ್ರು ಒಬ್ಬರು ಮನೆಗೆರ ಲೆಟ್ರ್ ಬಂದವನು ಲೆಟ್ರ್ ಬಂದಿಲ್ಲ ಪತ್ರ ಬಂದಿಲ್ಲ ಯಾಕೆ ಬಂದಿಲ್ಲ ಅಂದ್ರೆ ಸ್ವರ್ಗ ಮ್ಯಾಲಿಲ್ಲಂತ ಒಬ್ಬ ಕವಿ ಹೇಳ್ತಾನೆ ಹೋಗಿ ಬಂದವರಿಲ್ಲ ವರದಿ ತಂದವರಿಲ್ಲ ಸ್ವರ್ಗ ಸುಮ್ಮ ಪುರಾಣದೊಳಗೆ ಕಾಲ್ಪನಿಕ ವರ್ಣನೆ ಮಾಡಿದಾರ ಸ್ವರ್ಗ ಮ್ಯಾಲದ ಅಂತೇನಿಲ್ಲ ಎಲ್ಲದ ನಾಲಿಗೆ ತುದಿ ಮ್ಯಾಲದ ಅಂತ ಬಲ್ಲವರು ಹೇಳ್ತಾರ ಹಾಗಿತ್ತು ಅಂದ್ರೆ ಮ್ಯಾಲಿ ಇರುದ ಸತ್ಯಾಗಿತ್ತು ಅಂದ್ರೆ ಮ್ಯಾಲಿದ್ದವರು ನಮಗೆ ಹೇಳಿ ಕಳಿಸ್ತಿದ್ರು ನೀವು ಬೇಗ ಬನ್ನಿ ಅಂತ ತಿಳ್ಕೊಂಡು ಯಾರಿಗೂ ಹಂಗೆ ಪತ್ರ ಬಂದಿಲ್ಲಲ್ಲ ಬಂದಿಲ್ಲ ಅಂದ್ರೆ ಸ್ವರ್ಗ ಅಲ್ಲಿಲ್ಲ ಅಂತ ಅರ್ಥ ಮತ್ತೆ ಎಲ್ಲದ ನಮ್ಮ ನಾಲಿಗೆ ತುದಿ ಮ್ಯಾಲದ ಅದಕ್ಕೆ ಭಗವಂತ ಬಾಯಿ ಕೊಟ್ಟ ನಂದ ಬಳಿಕ ಏನು ಮಾಡೋದು ಮೃದುವಾದ ಮಧುರವಾದ ನುಡಿಗಳನ್ನು ಆಡ್ಕೋತ ಆಡ್ಕೋತ ಇರೋದು ಸಾಧ್ಯ ಆದ್ರೆ ಒಂದಿಷ್ಟು ಕೇಳ್ಕೋತ ಇರೋದು ಒಂದೊಂದು ಮಾತು ಮನುಷ್ಯನ ಬದುಕಿನೊಳಗೆ ಬಂದಿಷ್ಟು ಬೆಳಕು ಚೆಲ್ತದ ಬೆಳಕ ಬುದ್ಧ ಸಾವಿರ ಸಾವಿರ ವರ್ಷಗಳ ಆಚೆ ಹೇಳಿದ ಒಂದು ಮಾತ ಏನು ಸರ್ವಂ ಕ್ಷಣೀಕಂ ಏನು ಅದ್ಭುತ ಹೇಳ್ಯಾನ ಬುದ್ಧ ಇದು ಏನದಲ್ಲ ಅಲ್ಲ ಜಗತ್ತ ಜಗತ್ತಿನೊಳಗಿರತಕ್ಕಂಥ ಸಿರಿ ಸಂಪತ್ತ ಕಣ್ಣಿಗೆ ಕಾಣುವಂಥದ್ದೆಲ್ಲ ಒಂದು ದಿವಸ ನಾಶ ಆಗಿ ಹೋಗುತ್ತದ ಇದು ಕ್ಷಣಿಕದ ಇದು ಇದ್ದಂಗೆ ಖಾಯಿ ಮೀರುದಲ್ಲ ಜಗತ್ತ ನಿಜಗುಣರು ಹೇಳ್ಯಾರ ಏನು ಜನಿಸಿ ತೋರ್ಪ ಜಗಬೀದೆಲ್ಲ ಕನಸಿನಂತೆ ಕೆಡುವದೆಂದು ಕನಸು ಬೀಳುತ್ತದೆ ಆ ಬಳಿಕ ಮರೆಯಾಗಿ ಹೋಗುತ್ತದೆ ಏನು ಬಿದ್ದೈತೆ ಅಂತ ಹೇಳಾಕೆ ಬರೋದಿಲ್ಲ ಹಾಗೆ ಜಗತ್ತು ತೋರ್ಯದ ತೋರಿದ್ದು ತೋರಿದಂಗಿರೋದಲ್ಲ ಒಂದು ದಿವಸ ಮರೆಯಾಗಿ ಹೋಗುತ್ತದೆ ಈಗ ಸಾಗರ ಇರೋದ್ರಲ್ಲಿ ಸಾಗರ ನೋಡಕ್ಕೆ ಹೋಗಿರ್ತೀವಿ ಸಂತೋಷ ಪಡುತ್ತೀವಿ ಸಾಗರದೊಳಗೆ ಆಟ ಆಡ್ತೀವಿ ಏನೆಲ್ಲ ಮಾಡ್ತೀವಿ ಸಾಗರದೊಳಗೆ ಸಾವಿರ ಸಾವಿರ ಅಲೆಗಳು ದೊಡ್ಡ ದೊಡ್ಡ ಗಾತ್ರದೊಳಗೆ ತೇಲಿ ಬರ್ತಾವು ಕಣ್ಣ ಮನಕ್ಕೆ ಸಂತೋಷವನ್ನು ಉಂಟು ಮಾಡ್ತಾವು ಆದರೆ ಎದ್ದ ಅಲೆಗಳು ಎದ್ದಂಗೆ ಇರೋದಿಲ್ಲ ಮತ್ತು ಮುಳುಗುತ್ತಾವು ತೋರ್ತಾವು ಅಡಗತಾವು ತೋರ್ತಾವು ಅಡಗುತ್ತಾವು ಹೇಗೋ ಹಾಗೆ ಜಗತ್ತ ತೋರ್ಯದ ಆದರೆ ಇದು ಕಾಯಿಮಿರೋದಲ್ಲ ಒಂದು ದಿವಸ ಹೋಗೋದದ ಮತ್ತು ಜಗತ್ತ ಹೋಗತೈತಿ ಅಂದ ಬಳಿಕ ನಾವರ ಎಷ್ಟು ದಿವಸ ಇರೋರು ಜಗತ್ತಿನೊಳಗೆ ನಾವು ಒಂದು ದಿವಸ ಹೋಗೋರಿ ಅದಕ್ಕವ್ರಂತಾರ ಎಲ್ಲವೂ ಕ್ಷಣಿಕ ಸರ್ವಂ ಕ್ಷಣಿಕಂ ಎಷ್ಟು ಅದ್ಭುತವಾದ ಮಾತು ಹೇಳ್ಯಾನ ಬುದ್ಧ ಮುಂದ ಮಹಾವೀರ ಬಂದ ಒಂದು ಚಲೋ ಮಾತು ಹೇಳಿದ ಏನು ಹೇಳಿದ ಅಹಿಂಸಾ ಪರಮೋ ಧರ್ಮ ಅಂದ ಯಾವುದು ನಿಜವಾದ ಧರ್ಮ ನಮಗೆ ಬೇಕಾಗಿ ನಾವು ಕಟ್ಟಿಕೊಂಡಿವೆಲ್ಲ ಅದು ಧರ್ಮ ಅಲ್ಲ ನಿಜವಾದ ಧರ್ಮ ಅಂದ್ರೇನು ಯಾರಿಗೂ ನೋವು ಮಾಡಲಾರ್ದಂಗೆ ಇನ್ನೊಬ್ಬರಿಗೆ ಹಿಂಸೆ ಕೊಡಲಾರ್ದಂಗೆ ಇನ್ನೊಬ್ಬರು ಕಣ್ಣಾಗ ನೀರು ತರಿಸಲಾರ್ದಂಗೆ ಇನ್ನೊಬ್ಬರು ಅಂತರಂಗದೊಳಗೆ ದುಃಖಕ್ಕೆ ಕಾರಣ ಆಗಲಾರ್ದಂಗೆ ಯಾರು ಬದುಕ್ತಾರಲ್ಲ ಅವ್ರದ್ದು ನಿಜವಾದ ಧರ್ಮದ ಬದುಕಾಗ್ತದ ಅದು ಧರ್ಮ ಅಂತ ತಿಳ್ಕೊಂಡು ಮಹಾವೀರರು ಅಹಿಂಸಾ ಪರಮೋ ಧರ್ಮ ಮುಂದೆ ಶಂಕರರು ಬಂದರು ಏನು ಹೇಳಿದರು ಬ್ರಹ್ಮ ಸತ್ಯ ಜಗತ್ತ ಮಿಥ್ಯ ಅಂದರು ಯಾವುದು ತ್ರಿಕಾಲ ಅಬಾಧಿತವಾಗಿ ಇರ್ತದೋ ಅಂತಹ ಪರಬ್ರಹ್ಮ ಅದು ಸತ್ಯ ಯಾವಾಗಲೂ ಇರ್ತದೆ ಅದರಿಂದ ತೋರಿರತಕ್ಕಂಥದ್ದು ಅದರಿಂದ ಭಾಸವಾಗಿ ಉತ್ಪತ್ತಿಯಾಗಿರ್ತಕ್ಕಂಥ ಜಗತ್ತ ಇದು ಮಿಥ್ಯದ ಭಾಳ ಅದ್ಭುತವಾದ ಮಾತು ಹೇಳಿದರು ಮುಂದ ಬಸವಣ್ಣನವರು ಬಂದರು ಅರಿದೊಡೆ ಶರಣ ಮರೆದೊಡೆ ಮಾನವ ಅಂತ ಹೇಳಿದರು ಒಂದ ಒಂದು ಮಾತು ಭಾಳ ಬ್ಯಾಡ ನಮ್ಮ ಬದುಕು ಭವ್ಯ ಆಗಲಿಕ್ಕೆ ಸಂತರ ಶರಣರ ಒಂದೊಂದು ಮಾತು ಸಾಕು ಅದೇ ಮಾತುಗಳು ಸಾವಿರ ಸಾವಿರ ವರ್ಷಗಳ ಆಚೆ ಆಡಿರತಕ್ಕಂಥ ಮಾತುಗಳು ಬುದ್ಧ ಬಸವ ಶಂಕರ ಜ್ಞಾನೇಶ್ವರ ಅಲ್ಲಮ್ಮ ಇಂಥ ಮಹಾತ್ಮರು ಬಾಳಿ ಬದುಕಿ ಆಡಿ ಹೋದ ಮಾತುಗಳು ಸಾವಿರ ಸಾವಿರ ವರ್ಷಗಳು ತುಂಬ್ಯಾವು ಅಂಥ ಮಹಾತ್ಮರ ಮಾತುಗಳನ್ನು ಇಂಥ ದಂಪತ್ತಿನೊಳಗೆ ಸಾಲೂಟಿಗೆ ಆಶ್ರಮದೊಳಗೆ ಮೆಲಕ ಹಾಕ್ತೀವಿ ಅಂದ್ರೆ ಮಾತಿನೊಳಗೆ ಎಷ್ಟು ಶಕ್ತಿ ಸಾಮರ್ಥ್ಯ ಇರಬೇಡ ಅಂತಹ ಮಾತು ಕೇಳು ಮನುಷ್ಯನೇ ಸಾಧ್ಯ ಆದ್ರ ಅಂತ ನುಡಿಗಳನ್ನು ಆಡು ಮಾತು ಆಡಿದ್ರ